ಒಲವಿನ ಕನ್ನಡದ ಮನಸ್ಸುಗಳೇ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಮುದ್ದು ಚಿಕ್ಕಯ್ಯ, ಅಂದರೆ CHIKAPPA SANADI. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹಾಡಕಾರ ಪ್ರಕಾಶನ ಅನ್ನೋ ಒಂದು ಪ್ರಕಾಶನವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಹೊಸ ಹೊಸ ಲೇಖಕರಿಗೆ, ಯುವ ಬರಹಗಾರರಿಗೆ ಅವಕಾಶ ಮಾಡಿಕೊಡುವಂಥ ಒಂದು ಸದುದ್ದೇಶದಿಂದ ಈ ಪ್ರಕಾಶನವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಹಾಡಕಾರ ಪ್ರಕಾಶನದ ವತಿಯಿಂದ ನಾನೇ ಬರೆದಿರುವಂಥ ಒಂದು ಹೊಚ್ಚ ಹೊಸ ಕಾದಂಬರಿ, ನನ್ನ ಮೊದಲ ಕಾದಂಬರಿ ಅಂತ ಹೇಳ್ಬೋದು, ದಾರಿ ಕಾಯುತ್ತಿರುವೆ ಅನ್ನೋ ಒಂದು ಕಾದಂಬರಿಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ತಾವೆಲ್ಲರೂ ಆ ಒಂದು ಕನ್ನಡದ ಕಾದಂಬರಿಗೆ ಆಶೀರ್ವದಿಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಸಂಜೆ ಮಲ್ಲಿಗೆ ಅನ್ನೋ ಒಂದು ಸಾಮಾಜಿಕ ಕಾದಂಬರಿ ಮತ್ತು ವೀರ ಸೇನಾನಿ ನಿಡೋನಿ ದುಂಡ್ಯ ಅನ್ನುವಂಥ ಒಂದು ಇತಿಹಾಸ ಪುರುಷನ ಒಂದು ಐತಿಹಾಸಿಕ ಕಾದಂಬರಿಯನ್ನು ಕೂಡ ತಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಆದರೆ ಮೊದಲಿಗೆ ದಾರಿ ಕಾಯುತ್ತಿರುವೆ ಈ ಕಾದಂಬರಿ ಪ್ರಕಟಗೊಳ್ತಾ ಇದೆ. ಅದರಂತೆ ಹೊಸ ಹೊಸ ಲೇಖಕರಿಗೆ ಈ ಪ್ರಕಾಶನದ ಮೂಲಕ ಅವರ ಕಥೆಗಳಾಗಿರಬಹುದು, ಕವನಗಳಾಗಿರಬಹುದು, ಚುಟುಕು, ವೈಚಾರಿಕ ಲೇಖನಗಳು, ಬರಹಗಳು ಯಾವುದಾದ್ರೂ ಇರಬಹುದು, ತಮ್ಮ ಪುಸ್ತಕಗಳನ್ನು ಒಂದು ಪ್ರಕಟಿಸುವ ಒಂದು ಉದ್ದೇಶ ತಮ್ಮಲ್ಲಿದ್ದರೆ ದಯವಿಟ್ಟು ಇಲ್ಲಿ ಕೊಟ್ಟಿರುವ ಇಮೇಲ್ ಅಡ್ರೆಸ್ಗೆ ಮತ್ತು ಮೊಬೈಲ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡುವ ಮೂಲಕ ಅಥವಾ ಇಮೇಲ್ಗೆ ತಾವು ಸಂದೇಶ ಕಳಿಸುವ ಮೂಲಕ ತಮ್ಮ ಒಂದು ಪೂರ್ಣ ಹೆಸರು ಮತ್ತು ವಿಳಾಸ ಮತ್ತು ನೀವು ಮಾಡ್ತಿರುವ ಉದ್ಯೋಗವನ್ನು ಹೇಳಿಕೊಂಡು ಸಂದೇಶ ಕಳಿಸಿದ್ರೆ ನೀವು ಬರೆದಿರುವಂಥ ಬರಹಗಳಿಗೆ ನಾವು ಪ್ರೋತ್ಸಾಹವನ್ನು ನೀಡ್ತೇವೆ. ನಮ್ಮ ಪ್ರಕಾಶನದ ಮೂಲಕ ಹೊಸ ಹೊಸ ಯುವ ಬರಹಗಾರರಾಗಿರ್ಬೋದು ಅಥವಾ ತಮ್ಮಲ್ಲಿ ಹಿರಿಯರಾಗಿದ್ದರೂ ಕೂಡ ತಾವು ಪ್ರಕಟಿಸದೇ ಇರುವಂಥ ಪುಸ್ತಕಗಳು ಯಾವುದಾದ್ರೂ ವಿಷಯಗಳಿದ್ದರೆ ನಾವು ನಮ್ಮ ಹಾಡಕಾರ ಪ್ರಕಾಶನದ ಮೂಲಕ ಪ್ರಕಟಿಸಿ ತಮ್ಮ ಒಂದು ಸಾಹಿತ್ಯದ ಕೃಷಿಗೆ ನಾವು ಅನುವು ಮಾಡಿಕೊಡುತ್ತೇವೆ. ಆದ ಕಾರಣ ಎಲ್ಲ ಕನ್ನಡದ ಮನಸ್ಸುಗಳು ಈ ಹಾಡಕಾರ ಪ್ರಕಾಶನ ಅನ್ನುವಂಥ ಈ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಮ್ಮೆಲ್ಲ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇದೇ ರೀತಿ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.